ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳು ಅಂದ್ರೆ ಮಂಚಾಲೆ ರಾಘಪ್ಪ ಅನ್ನೋ ನಾಣ್ಣುಡಿ ಇದೆ. ಮಂತ್ರಾಲಯದ ಹತ್ತಿರದಲ್ಲೇ ಪರಮ ಪವಿತ್ರ ಕ್ಷೇತ್ರ ಇದೆ, ಅದೇ ಬಿಚ್ಚಾಲೆ. ಬಿಚ್ಚಾಲಿ ಅಥವಾ ಹಿಂದೆ ಭಿಕ್ಷಾಲಯ ಅಂತ ಕರೆಯಲಾಗ್ತಾ ಇತ್ತು. ಇದು ಗುರು ಶ್ರೀ ರಾಘವೇಂದ್ರರ ತಪೋಭೂಮಿ ಅಂದ್ರೆ ತಪ್ಪಾಗುವುದಿಲ್ಲ. ಶ್ರೀ ಗುರು ರಾಘವೇಂದ್ರರ ಪರಮಾಪ್ತರಾಗಿದ್ದ ಅಪ್ಪಣ್ಣಾಚಾರ್ಯರ ಊರು ಇದು. ಅಪ್ಪಣ್ಣಾಚಾರ್ಯರು ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ ಸ್ಥಳ. ಇಲ್ಲಿಗೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾದಾಗ ಅವರು ಭಿಕ್ಷೆ ಬೇಡಿ ಅಕ್ಕಿ ತರ್ತಾ ಇದ್ರು. ಹೀಗೆ ತಂದ ಅಕ್ಕಿಯನ್ನ ತುಂಗಭದ್ರಾ ನದಿಯಲ್ಲಿ ತೊಳೆದು ಗಂಟು ಕಟ್ಟಿ ಇಲ್ಲಿದ್ದ ಅರಳಿ ಮರಕ್ಕೆ ಕಟ್ತಾ ಇದ್ರು. ಪ್ರತಿದಿನ ವಿದ್ಯಾಭ್ಯಾಸ ಮುಗಿದ ಮೇಲೆ ಅಪ್ಪಣ್ಣಾಚಾರ್ಯರು ಶ್ರೀ ಅನ್ನಪೂರ್ಣೇಶ್ವರಿಯನ್ನ ಧ್ಯಾನಿಸಿ ತೀರ್ಥವನ್ನ ಪ್ರೋಕ್ಷಿಸಿದ್ರೆ ಗಂಟಿನಲ್ಲಿ ಕಟ್ಟಿಟ್ಟಿದ್ದ ಅಕ್ಕಿ ಅನ್ನವಾಗಿರ್ತಿತ್ತು. ಅಪರ್ಣಾಚಾರ್ಯರ ಮನೆಯ ಬಿಲದಲ್ಲಿದ್ದ ನಾಗರಹಾವು ಕೂಡ ರಾಯರಿಗೆ ಪರಮಾಪ್ತವಾಗಿತ್ತು. ರಾಯರ ಹಸ್ತದಿಂದ ಶೇಷ ದೇವರು ಎಂಬ ಹೆಸರಿನಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರುವುದನ್ನ ನಾವಿಲ್ಲಿ ನೋಡಬಹುದು. ಇನ್ನು ರಾಯರು ಕುಳಿತು ಜಪ ಮಾಡ್ತಾ ಇದ್ದ ಸ್ಥಳದಲ್ಲಿ ಅಪ್ಪಣ್ಣಾಚಾರ್ಯರು ಏಕಶಿಲಾ ಬೃಂದಾವನವನ್ನ ಕೆತ್ತಿಸಿ ಪ್ರತಿಷ್ಠಾಪಿಸಿದ್ದಾರೆ. ಈ ಪುಣ್ಯಕ್ಷೇತ್ರಕ್ಕೆ ನೀವು ಒಮ್ಮೆ ಹೋಗ್ಬನ್ನಿ. ಮಾಹಿತಿ ಇಷ್ಟ ಆದ್ರೆ ಶೇರ್ ಮಾಡಿ, ಜೊತೆಗೆ ನನ್ನ ಪೇಜ್ ಫಾಲೋ ಮಾಡೋದು ಮರಿಬೇಡಿ.